ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ ನೋಡಿದ್ರಿ ಅಂದರೆ ಡಮಾರ್ ಅಂತ ಬಿದ್ದೋಯ್ತು. ಬೆಳಗ್ಗೆ 88 ಪಾಯಿಂಟ್ ಮೈನಸ್. ಏನೇನು ಮೇಲೆ ಏರಿಸಿ ಆಮೇಲೆ ಕೆಳಗಿಳಿಸಿ ಮತ್ತೆ ಕಷ್ಟಪಟ್ಟು ಮೇಲೆ ಏರಿಸಿದ್ರು. ನಿನ್ನೆ ಏರಿದ್ದು ಇವತ್ತು ಏರ್ ತಿನ್ಬಿಡ್ತು. ಸೊ ಮಾರ್ಕೆಟ್ ಎಲ್ಲೂ ಹೋಗಿಲ್ಲ ಅನ್ನೋದನ್ನೇ ನೀವು ನೋಡಬೇಕು. 2 ದಿನ ನಿಮ್ಗೆ ಏನಾದರೂ ಚಾನ್ಸ್ ಇದ್ದು ಮಿಸ್ ಮಾಡಿಬಿಟ್ಟಿದ್ರಿ ಅಂದರೆ ಹಾಕಿ ಎತ್ತಿ ಇವತ್ತು ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡಿಬಿಡಿ. ₹8,920, ₹25 ಅಪ್ಪು ಅಂತಾರೆ. 8,920ರಿಂದ 9,000ದ ಒಳಗಡೆನೇ ನೇತಾಡ್ತಾ ಇದೆ ಚಿನ್ನ. ಮೇಯರ್ ಪಲ್ಟಿ ಹೊಡೆದಿದ್ದಾರೆ. ಏನಂದರೆ ನಮ್ಮ CM ಬರೆದಿದ್ದು, ನಾವೆಲ್ಲ ಪ್ರೆಷರ್ ಹಾಕಿದ್ದು, ಸೌತ್ಗೆ ಮಾತ್ರನೇ ಗೋಲ್ಡ್ ಮೇಲೆ ತುಂಬ ನಂಬಿಕೆ ಇದೆ. ಅದರಿಂದ ಸೌತ್ ಇಂಡಿಯಾದಿಂದ ಹಾಕಿದಂಥ ಪ್ರೆಷರಲ್ಲಿ ಮೇಯರ್ RBIನ ಕರೆದು ಈಗ ಸದ್ಯಕ್ಕೆ ಆ ಗೋಲ್ಡ್ ಲೋನ್ ಸ್ಕೀಮ್ನ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ದಾರೆ. ಜಾನ್ವರಿ 2026ಲ್ಲಿ ತಿರ್ಗಾ ಕನ್ಸಿಡರ್ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಡ್ಯೂಟಿ ಏನು ಅಂದರೆ, ತಿರ್ಗಾ RBI ಇದನ್ನೆಲ್ಲ ಶುರು ಮಾಡುವಾಗ ಆಗ ನಾವು ಏನಾದರೂ ಮಾಡಬೇಕು. ಇಲ್ಲಾಂದರೆ ನಿಮ್ಮ ಚಿನ್ನಕ್ಕೆ ಆಪ್ ಇಟ್ಬಿಡ್ತಾರೆ. ಅದರಿಂದ ಈಗ ಸದ್ಯಕ್ಕೆ RBI ಅದೇನೇ ಹಳೆ ಪಾಲಿಸಿನೇ, ಕಾಯಿನೆಲ್ಲ ನೀವು ಇಡ್ಬೋದು, ಈ ಅಂಗಡಿನಲ್ಲಿ ತೊಗೊಂಡಂಥ ಕಾಯಿನ್ ಕೂಡ ನೀವು ಇಡ್ಬೋದು, ಬಡ್ಡಿ ಕೊಟ್ಟು ರೊಟೇಷನ್ ಮಾಡ್ಕೋಬೋದು, ಹೊಸ ರೂಲ್ಸು ಬರಲ್ಲ ಅಂತ ಹೇಳಿದ್ದಾರೆ. ಹಿಂಗೆ ನಾವೇನು ಮಾಡ್ದೇ ಹೋದರೆ ನಿಮ್ಮ ಚಿನ್ನ RBIಗೆ ಹೋಗ್ಬಿಡುತ್ತೆ. ಕೇರ್ಫುಲ್ಲಾಗಿ ಇರಿ. ಈ ನ್ಯೂಸ್ ಕೇಳ್ತಿದ್ದಂಗೆ ಮುತ್ತೂಟ್ ಫೈನಾನ್ಸ್ ಶೇರು 7% ಏರಿದೆ. ಮಣಪ್ಪುರಮ್ಮು 3% ಏರಿದೆ. Year to date Muthoot finance 3.2 ಅಷ್ಟೇ ಏರಿದೆ. ನಿಫ್ಟಿ 50 ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದೆ ಅಂತ ಹೇಳ್ತಿದ್ದಾರೆ. ಅದರಿಂದ ಆ ಕಂಪನಿ ಮಾರ್ಕೆಟ್ ಕ್ಯಾಪು ಚೆನ್ನಾಗೇ ಇದೆ, 88,525.6 ಕೋಟಿ. ಈ gold rule, draft gold rule January 2026ವರೆಗೂ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ನಾವೆಲ್ಲ ಕೇರ್ಫುಲ್ಲಾಗಿರಬೇಕು. ಒಂದು ವೇಳೆ ಕೇರ್ಫುಲ್ಲಾಗಿಲ್ಲ ಅಂದರೆ ನಿಮ್ಮ ಹಣ ಹಾಳಾಗಿ ಹೋಗುತ್ತೆ. ಈ ರೇರ್ ಮ್ಯಾಗ್ನೆಟ್ ಬಗ್ಗೆ ಚೈನಾದಿಂದ ಇನ್ನೂ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳೋದು ಎರಡು ದೊಡ್ಡ ಕಂಪನಿನ ಅಫೆಕ್ಟ್ ಮಾಡಿದೆ. ಒಂದು ಓಲಾ ಶೋಲಾ ಒಂದು 5% ಡೌನಲ್ಲಿದೆ. ಅದರಿಂದ ಅದು ₹1 ಸ್ಟಾಕು, ಇದು ಕ್ಲಿಯರ್. ಅದಾದಮೇಲೆ ಬಜಾಜ್ ಆಟೋ. ಬಜಾಜ್ ಆಟೋ ಏನು ಹೇಳ್ದ ಅಂದರೆ, ಪ್ರೊಡಕ್ಷನ್ನ ನಾವು ಜುಲೈನಲ್ಲಿ ಕಡಿಮೆ ಮಾಡೋ ಥರ ಆಗ್ಬಿಡುತ್ತೆ if rare magnetic issues are unresolved. ಈ ಪ್ರೊಡಕ್ಷನ್ ಕಟ್ ಔಟ್ಪುಟ್ಟು ಜುಲೈಯಿಂದ ಕಟ್ಟಾಗುತ್ತೆ. ಇದು ಇವಿಗೆ ಒಂದು ಎಕ್ಸಿಸ್ಟೆನ್ಷಿಯಲ್ ಥ್ರೆಟ್ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ಶಾರ್ಟ್ ಟರ್ಮ್ಗೆ ಆಲ್ಟರ್ನೇಟ್ ಇಲ್ಲ, ಲಾಂಗ್ ಟರ್ಮಲ್ಲಿ ಸಬ್ಸ್ಟಿಟ್ಯೂಟ್ಸ್ ಇದೆ, ಅದರಿಂದ ಚೇಂಜ್ ಬೇಕು ಅಂತ ಹೇಳಿದ್ದಾರೆ. ಸೊ will to ಯೂಸ್ಗೆ ಇಲ್ಲ ಅಂತ ಒಂದು ಸರ್ಟಿಫಿಕೇಷನ್ ಬೇಕು. ಇದನ್ನು ಚೈನೀಸ್ ಮಿನಿಸ್ಟ್ರಿ ಆಫ್ ಕಾಮರ್ಸು ಹಾಕಬೇಕು. 6 ತಿಂಗಳಷ್ಟೇ ವ್ಯಾಲಿಡ್ ಇರುತ್ತೆ. 30 ಅಪ್ಲಿಕೇಶನ್ಸ್ ಸಬ್ಮಿಟೆಡ್ಡು. ಇದುವರೆಗೂ ಫೈನಲ್ ಅಪ್ರೂವಲ್ ಯಾರಿಗೂ ಸಿಕ್ಕಿಲ್ಲ. ಈ ಇಂಡಸ್ಟ್ರಿ ಪ್ಲೇಯರ್ಸ್ ಬಂದು ದೊಡ್ಡವ್ರ ಹತ್ರ ಮಾತಾಡಿದ್ದಾರೆ, ಹೆವಿ ಇಂಡಸ್ಟ್ರೀಸ್ ಹತ್ರ ಮಾತಾಡಿದ್ದಾರೆ, ಕಾಮರ್ಸ್ ಮಿನಿಸ್ಟ್ರೀಸ್ ಹತ್ರ ಮಾತಾಡಿದ್ದಾರೆ. ಚೈನಾನೇ ಈ ಹೆವಿ ಮೆಟಲ್ನ ಡಾಮಿನೇಟ್ ಮಾಡ್ತಾ ಇದ್ದಾನೆ.
ಸರಿನಾ? ₹210 ಡಿವಿಡೆಂಟ್ನ ತಗೊಂಡು ಪ್ಯಾಕೆಟಲ್ಲಿ ಹಾಕೊಂಡ್ಬಿಟ್ರ. ಅದಾದ್ಮೇಲೆ ಏನಾಯ್ತಂದರೆ ಪ್ರಾಫಿಟ್ಟು 10.4% ಡಮಾರ್ ಅಂತ ಕಡಿಮೆ ಆಗೋಯ್ತು. ಅಂದರೆ 1801 ಕ್ರೋರ್ಸು. ಯಾಕಂದರೆ ಇದು ಬಜಾಜ್ಗೆ ಬಜಾಜ್ದು ಲಾಸು, ಅದಿಲ್ಲ ಅಂದಿದ್ರೆ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಕಂಪನಿ ರೆವೆನ್ಯೂ 10% ಏರಿದೆ, 12,646 crores. Strong motor cycle exports, ಡೊಮೆಸ್ಟಿಕಲ್ಲಿ ಡಿಮ್ಯಾಂಡೇ ಇಲ್ಲ. ಟೋಟಲ್ ಫುಲ್ ಇಯರ್ ರೆವೆನ್ಯೂ 50,000 ಕೋಟಿ ಮೊದಲನೇ ಸಲ ದಾಟಿದೆ. ಅದಾದಮೇಲೆ vehicle and vehicle spare parts sales super ಆಗಿದೆ. ₹10 ಒಂದು ಶೇರ್ಗೆ ಡಿವಿಡೆಂಟು. ನಾವು 3,000 ಚಿಲ್ಲರೆಗೆ ಇದನ್ನು ನೋಡಿದ್ವಿ. ಹಂಗಂದರೆ 7% dividend yield. The FD with 7% interest with value growing. ಇದನ್ನೇ ನಾನು ಮುಂಚೆನೇ ನಿಮ್ಮ ಹತ್ರ ಹೇಳಿದ್ದು. ಅದು 100 CCಯಲ್ಲಿ ಸೆಗ್ಮೆಂಟು ತುಂಬ ಫ್ಲ್ಯಾಟ್ ಆಗಿದೆ, 125 CC ಸೆಗ್ಮೆಂಟೇ ಗ್ರೋತಲ್ಲಿದೆ. ಸೊ ಇದೆಲ್ಲನೇ ನ್ಯೂಸು. ಮುಂದಿನ ವರ್ಷನೇ ನಮಗೆ ರಿಯಲಿ ಇಂಪಾರ್ಟೆಂಟ್ ಇಯರು. ಯಾಕಂದರೆ ಮುಂದಿನ ವರ್ಷ ಎಕ್ಸ್ಪೋರ್ಟ್ಸ್ ಗೈಡೆನ್ಸು 20% ಏರಿಸಿದ್ದಾರೆ. ಅದಾದಮೇಲೆ ಇನ್ನೊಂದು ವಿಷಯ ಏನು ಹೇಳ್ತಾರೆ, ಎಲೆಕ್ಟ್ರಿಕ್ ಸ್ಕೂಟರ್ಸ್ ಗೋ ಗೋ ಅನ್ನೋಂಥ ಒಂದು ಗಾಡಿನ ತಗೊಂಡು ಬಂದಿದ್ದಾರೆ. ಅದಾದಮೇಲೆ ಈ ಓಲಾ ಶೋಲಾನ ನೋಡೋಣ. ಈ ಕ್ವಾರ್ಟರು 870 crores loss, revenue 60% down ಆಗಿದೆ. ಯಾವನು ಸ್ಕೂಟರ್ ತಗೊಳ್ಳಲ್ಲ ಅಂತಿದ್ದಾನೆ. ಅದರಿಂದ ಅಂಗಡಿನ ಯಾವಾಗ ಎಳೆದು ಮುಚ್ತಾರೆ ಅನ್ನೋದು ಗೊತ್ತಿಲ್ಲ. ಏತರಾದರೂ ಮಾರಿ ಹೀರೋ ಹತ್ರ ಕೊಟ್ಟರೆ ತಪ್ಪಿಸ್ಕೋಬೋದು, ಇವನು ಎಲ್ಲಿ ಕೊಟ್ರು ಯಾರು ತಗೊಳ್ಳೋದಿಲ್ಲ. ಅದರಿಂದ ಇದನ್ನು ಎಳೆದು ಗೋದ್ರೇಜ್ ನವತಾಲ್ ಹತ್ರ ಹಾಕೋತಾರನೆ. ಅದರಿಂದ ಇದು ಯಾರಾದರೂ ಒಬ್ಬ ವ್ಯಕ್ತಿನ ನೋಡಿ ಅವನ ಹತ್ರ ತಳ್ಳಿದ್ರೆ ಉಂಟು. TVS number 1, Bajaj number 2, Ola Shola number 3. ಅದರಿಂದ ಯಾವಾಗಿದು ನಂಬರ್ 1ಗೆ ಬಂದು ತಿಂಗಳಿಗೆ 50,000 ಗಾಡಿ ಮಾರ್ರೆ ಅಂತ ಗೊತ್ತಿಲ್ಲ. ಇದು ನಾನು ಮಾತ್ರ ಹೇಳ್ತಾ ಇಲ್ಲ, ಓಲಾದು ಆಡಿಟರೇ ಏನು ಹೇಳ್ತಿದ್ದಾನೆ, ಗೋಯಿಂಗ್ ಕನ್ಸರ್ನ್ ಆಗಿರೋದಕ್ಕೆ ಕೂಡ ದುಡ್ಡಿಲ್ಲ. ಅಂದರೆ ಏನಂದರೆ ನೆಗೆಟಿವ್ ಕ್ಯಾಶ್ ಫ್ಲೋ ತುಂಬ ಇದೆ. ಅದರಿಂದ ಆಪ್ರೇಟಿಂಗ್ ಲಾಸ್ ಇನ್ನೂ ಇದ್ದರೆ ಕ್ಯಾಶ್ ಫ್ಲೋ ಇರಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದರಲ್ಲಿ ತುಂಬ ಕ್ಯಾಶ್ ಫ್ಲೋ ಇಶ್ಯೂಸ್ ಇರೋದನ್ನು ನಾನು ನಿಮಗೆ ತುಂಬ ಸಲ ಹೇಳಿದ್ದೀನಿ. ಇವನ್ನ ಹೋಗಿ ನೀವು ಇಲಾನ್ ಮಸ್ಕ್ ಇಸ್ಕ್ ಅಂತೆಲ್ಲ ನಂಬಿದ್ರಿ, ಇಸ್ಕಮೇಲನ್ ಜ್ಯೂಸ್ ಥರ ಆಗೋಯ್ತಿದ್ದು. ಸೊ ಇದೇನೇ ಇವತ್ತು ಓಲಾ ಶೋಲಾ ನ್ಯೂಸು. ಅದಾದ ಮೇಲೆ ಇನ್ನೊಂದು ಡಬ್ಬಾ ಕಂಪನಿ ಹೀರೋ ಎಲೆಕ್ಟ್ರಿಕ್ಕು. ಇದಕ್ಕೂ ಹೀರೋ ಮೋಟಾರ್ ಕಂಪನಿಗೂ ಸಂಬಂಧ ಇಲ್ಲ. ಈ ಕಂಪನಿ ಆಲ್ರೆಡಿ ದಿವಾಳಿ. ನೀವು ಸರಿಯಾಗಿ ಸಬ್ಸಿಡಿನ ತೊಗೊಂಡಿಲ್ಲ, ಏನೋ ಫೋರ್ಜರಿ ಮಾಡಿದ್ದೀರಾ, 167 ಕ್ರೋರ್ಸು ಲಾಸ್ ಆಗಿದೆ ನಮಗೆ ಅಂತ ಹೇಳಿದ್ದಾರೆ. ಈ ಕಂಪನಿನ ಹೀರೋ ಮೋಟಾರ್ ತಗೊಂಡ್ರೆ ಬರೀ ಬ್ರ್ಯಾಂಡ್ಗೋಸ್ಕರ ಅಷ್ಟೇ ತಗೋಬೇಕು. ಏನಾಗುತ್ತೆ ಅಂತ ಕಾದಿದ್ದು ನೋಡೋಣ. ITC ಇನ್ನೂ ಕೆಳಗಡೆ ಬಿತ್ತು ನಿನ್ನೆ. ಇನ್ನು ಕನ್ಸಿಡರ್ ಮಾಡಿಲ್ಲ ಅಂದರೆ ಹ್ಯಾಪಿಯಾಗಿ ಕನ್ಸಿಡರ್ ಮಾಡಿ. ಅದಾದಮೇಲೆ ಆ್ಯಸ್ ಯೂಶುವಲ್ಲು ಅದಾನಿ ಪೋರ್ಟು 5,000 ಕೋಟಿ ಬಾಂಡ್ ಇಶ್ಯೂ ಹಾಕಿದ್ದಾರೆ. ಇದು ರೂಪಾಯಿ ಇಶ್ಯೂ. ಯಾರು ಓಡ್ ಬರ್ತಾರೆ? LIC ಅದರಲ್ಲಿ ಇಂಟ್ರೆಸ್ಟ್ ತೋರಿಸಿದೆ. So entire bond issue was subscribed by LIC, 5,000 ಕೋಟಿ. ಇನ್ಮೇಲೆ ಯಾರೆಲ್ಲ LIC policy ಇಟ್ಕೊಂಡಿದ್ದೀರೋ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. 15 ವರ್ಷ ಆದಮೇಲೆ ಮೆಚ್ಯೂರಿಟಿ. ಆಲ್ರೆಡಿ ಅದಾನಿ ಪೋರ್ಟ್ಸ್ದು ಲಾರ್ಜೆಸ್ಟ್ ಬಾಂಡ್ ಹೋಲ್ಡರು LICನೇ. ಇದುವರೆಗೂ ₹62.5 billion outstanding loan, ಅದರಲ್ಲಿ 54 ಬಿಲಿಯನ್ LIC. ಇದು ಕಾನ್ಸಂಟ್ರೇಷನ್ ರಿಸ್ಕು ಅಂತ ಹೇಳ್ತಾರೆ. LIC ಪಕ್ಕ ಹೋಗಬೇಕಾ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಅದಾದಮೇಲೆ ರೇಟ್ ಕಟ್ಟು ಮೇ ಗೆಟ್ ಲಾಂಗರ್ ಅಂತ ಹೇಳ್ತಿದ್ದಾರೆ. ರೇಟ್ ಕಟ್ ಮಾಡಿದ್ರು ಅಂದರೆ ಡಮಾರ್ ಅಂತ ಏನಾಗುತ್ತೆ ಅಂದರೆ ರೂಪಾಯಿ ಇಳಿಯುತ್ತೆ. ಅದರಿಂದ ಇಂಡಿಯಾದಲ್ಲಿ ಬೆಲೆ ಏರಿಕೆನೇ ಇಲ್ಲ, ಊಟದ ಬೆಲೆ ಏರಲೇ ಇಲ್ಲ, ಯಾವುದು ಬೆಲೆ ಏರಿಕೆ ಆಗಿಲ್ಲ. ಮಾನ್ಸೂನ್ ಚೆನ್ನಾಗಿರುತ್ತೆ. ಅದರಿಂದ ಅಮೇರಿಕಾಗಿಂತ ಚೀಪಾಗಿ ಇಂಟ್ರೆಸ್ಟ್ ರೇಟ್ ನಾವು ಕೊಟ್ಟರು ಕೊಡ್ತೀವಿ ಅಂತ ಸಂಜಯ್ ಮಲ್ಹೋತ್ರ ನಂಬ್ತಾ ಇದ್ದಾರೆ. ಆಲ್ರೆಡಿ ಗ್ಯಾಪು 1.2ನೇ ನಮಗೂ ಅಮೇರಿಕಾಗೂ. ಆ ಗ್ಯಾಪು ರೆಡ್ಯೂಸ್ ಆಯ್ತಂದರೆ ನಮ್ಮ ಮೇಲೆ ಪ್ರೆಷರ್ ಬರುತ್ತೆ. ಅದಾದ ಮೇಲೆ ಅಸ್ಟ್ರಾಜೆನಿಕಾ ಒಂದು ಹೊಸ ಲಂಗ್ ಕ್ಯಾನ್ಸರ್ ಡ್ರಗ್ನ ಕಂಡುಹಿಡ್ದಿದ್ದಾರೆ. Central Drug Standard Control Organisation, ಬಾಯಲ್ಲೇ ಬರ್ತಾ ಇಲ್ಲ ಹೆಸರು, ಒಸಿಮೆರ್ಟಿನಿಬ್ ಅನ್ನೋ 40 mg ಮತ್ತು 80 mg ಟ್ಯಾಬ್ಲೆಟ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಅದರಿಂದ ಇದು ಫಸ್ಟ್ ಇನ್ ಕ್ಲಾಸ್ ಟ್ರೀಟ್ಮೆಂಟು. ನಮಗೆ ಇದು ತುಂಬಾ ಒಳ್ಳೆಯ ವಿಷಯ. TCS ಬಗ್ಗೆ ಇನ್ನೊಂದು ನ್ಯೂಸು. ಬೇರೆ ಕಂಪ್ನಿಗೆಲ್ಲ ಇಲ್ಲದೆ ಇರೋ ಅಡ್ವಾಂಟೇಜು TCSಗೆ ಇದೆ. ಇದನ್ನು ನಾನು ತುಂಬ ದಿವಸದಿಂದ ಹೇಳ್ತಾ ಇದ್ದೀನಿ. TCS Tata group ಕಂಪನಿಯಿಂದಾನೆ. ಇದನ್ನು ನಾನು ತುಂಬ ದಿವಸದಿಂದ ಹೇಳ್ತಾನೇ ಇದ್ದೀನಿ. 2017ರಲ್ಲಿ ಚಂದ್ರಶೇಖರ್ ಅವರು ಟೇಕ್ ಓವರ್ ಮಾಡಿದ ಮೇಲೆ ಫಸ್ಟ್ ಹೇಳಿದ್ದೆ, ನಮ್ಮ ಬಿಸ್ನೆಸ್ಸೇ ತುಂಬ ರೆವೆನ್ಯೂ ಬರುತ್ತೆ ಅಂತ. ಅದರಿಂದ TCSದು ಟೋಟಲ್ ಟರ್ನ್ ಓವರಲ್ಲಿ 3.1% ಬಂದು ಈ ಗ್ರೂಪ್ ಟೋಟಲ್ಲು. JLR, Tata chemicals ಈ ಥರ ಅದರಲ್ಲೆಲ್ಲ ಕೊಡ್ತಾರೆ. ಈ ಕಂಪನಿ ವಾಲ್ಯೂಮ್ ಏರ್ತಾ ಏರ್ತಾ TCS growth ಕೂಡ ಏರುತ್ತೆ. ಓವರ್ ಆಲ್ ಗ್ರೋತ್ ರೇಂಜ್ ಕಡಿಮೆ ಆದರೂ ಕೂಡ ಇಂಟರ್ನಲ್ ಗ್ರೋತ್ ರೇಟು ಏರ್ತಾನೇ ಇದೆ. ಈ ಇನ್ಬಿಲ್ಟ್ ಅಡ್ವಾಂಟೇಜು TCSಗೆ ದೊಡ್ಡ ಅಡ್ವಾಂಟೇಜು. ಈ TCS ನೀವು ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಬೇರೆ ಕಂಪನೀಸ್ದು ಮಾರ್ಕೆಟ್ ಕ್ಯಾಪ್ ಏರಿದ ಥರ TCS market cap ಏರಿಲ್ಲ.
ಹೋದ ಸಲಕ್ಕಿಂತ ಈ ಸಲ ಡಿವಿಡೆಂಟ್ ಕೂಡ ಕಡಿಮೆ ಕೊಟ್ಟಿದ್ದಾರೆ. ಅದರಿಂದ ಐ ಟಿನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ದುಡ್ಡನ್ನು ರಿಟೈನ್ ಮಾಡ್ಕೋತಾ ಇದ್ದಾರಾ ಅಂತ ನೋಡಬೇಕು. ಯಾಕಂದರೆ ಕೆಲವು ಅನಲಿಸ್ಟ್ ಏನು ಹೇಳ್ತಾರೆ ಅಂದರೆ, ಕಾಗ್ನಿಸೆಂಟ್, ವಿಪ್ರೋ ಇವರೆಲ್ಲ ಶೇರ್ಸು ಬೆಟರಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ತಿದ್ದಾರೆ ಈ ವರ್ಷದಲ್ಲಿ. ಚಂದ್ರ ಭಯಂಕರ ಅಲ್ಟ್ರಾ ಕಾಂಪಿಟೇಟಿವ್ ವ್ಯಕ್ತಿ. ಅದರಿಂದ ಇದರಲ್ಲಿ ಇಳಿದು ಕೆಲಸ ಮಾಡ್ತಾರೆ ಅನ್ನೋದರಲ್ಲಿ ನನಗೆ ಯಾವ ಸಂದೇಹನೂ ಇಲ್ಲ. ಸೊ TCSಗೆ ಸ್ಪೆಷಲ್ ಅಟೆನ್ಷನ್. L&Tನಲ್ಲಿ ಒಂದು ಶುಭ ಸುದ್ದಿ. ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟಲ್ಲಿ L&T qualify ಮಾಡಿಬಿಟ್ರು. ಮಹಾರಾಷ್ಟ್ರ ಗೌರ್ಮೆಂಟ್ ಕೊಟ್ಟಂಥ 14,000 ಕೋಟಿ ಪ್ರಾಜೆಕ್ಟು, ಅದನ್ನು ಗೌರ್ಮೆಂಟ್ ಸ್ಕ್ರಾಪ್ ಮಾಡ್ತೀನಿ ಅಂತ ಹೇಳಿದ್ದನ್ನು ಸುಪ್ರೀಂ ಕೋರ್ಟ್ ಸ್ಟೇ ಮಾಡಿಬಿಟ್ರು. L&Tಗೆ ಇದು ಶುಭ ಸುದ್ದಿ. ಇಂಡಿಯಾಗೂ USಗೂ ಟ್ರೇಡ್ ಡೀಲು ಫೈನಲ್ ಟಾಕ್ಸು ಈಗ ಅರ್ಲಿ ಜೂನಲ್ಲಿ ಸೆಟ್ ಆಗಿದೆ. ಫೈನಲ್ ಟಾಕ್ಸು ಮುಗೀತಂದರೆ ಜುಲೈನಲ್ಲಿ ಅಗ್ರಿಮೆಂಟ್ ಬರೋದಕ್ಕೆ ಸಾಧ್ಯತೆ ಇದೆ. ಸೊ ಈ ಥರ US deal ಅಂತ ಹೇಳೋದು ನಮಗೆ ಬಂದರೂ ಬರುತ್ತೆ. ಬಟ್ ಇದರಲ್ಲಿ US ಇಂದ ಬರುವಂಥ ಗೂಡ್ಸು ಚೀಪ್ ಆಗುತ್ತೆ. ಇಂಡಿಯಾದಿಂದ ಹೋಗುವಂಥ ಗೂಡ್ಸ್ಗೆ ದೊಡ್ಡ ಎಫೆಕ್ಟ್ ಇರಲ್ಲ. ಇದರಿಂದ ಟ್ರೇಡ್ ಡಿಫಿಸಿಟ್ ಏರೋದಕ್ಕೆ ಸಾಧ್ಯತೆ ಇದೆ. ಇಂಡಿಯಾಗೂ ಚೈನಾಗೂ ಏನು ವ್ಯತ್ಯಾಸ ಅಂತ ನೀವು ನೋಡಿದ್ರಿ ಅಂದರೆ, ಇಂಡಿಯಾಗೆ ಫಾರಿನ್ ಡಾಲರ್ಸ್ ಬಂತು, ಅದು ಕ್ಯಾಪಿಟಲ್ ಫ್ಲೋಸಲ್ಲಿ ಬರುತ್ತೆ. ಕ್ಯಾಪಿಟಲ್ ಫ್ಲೋಸ್ ಅಂದರೆ ಹೊರದೇಶದಲ್ಲಿರೋರು ಟ್ರಾನ್ಸ್ಫರ್ ಮಾಡೋದು. ಎರಡನೇದು ನಮ್ಮ ಕಂಪನಿನೇ ಸಾಲ ತಗೊಳ್ಳೋದು. ಮೂರನೇದು ನಮ್ಮ ಕಂಪನಿ ಶೇರ್ಸ್ನ ಮಾರೋದು ಅಂತ ಬರ್ತಾ ಇದೆ. ಇದಕ್ಕೆ ಹಾಟ್ ಮನಿ ಅಂತ ಹೇಳ್ತಾರೆ. ಯಾವಾಗ ಬೇಕಾದರೂ ತಿರ್ಗಾ ವಾಪಸ್ ಹೋಗ್ಬಿಡ್ಬೋದು. ಫ್ಲಿಪ್ಕಾರ್ಟು ಹೆವಿ ಲಾಸಲ್ಲಿ ಹೋಗ್ತಾ ಇದೆ. ಅದರಿಂದ ಅವ್ರ ಪ್ಯಾರೆಂಟ್ ಹತ್ರ ಇಂದ ದುಡ್ಡು ತೊಗೊಂಡಿದೆ. 2,225 crores fresh investment Walmart ಅವ್ರ ಪ್ಯಾರೆಂಟು ಇದರಲ್ಲಿ ಹಾಕಿದ್ದಾರೆ. ಫ್ಲಿಪ್ಕಾರ್ಟು ವಾಲ್ಮಾರ್ಟ್ಗೆ ತುಂಬ ಇಂಪಾರ್ಟೆಂಟು. ವರ್ಲ್ಡ್ ವೈಡು ಹೇಗೆ ಕಾಂಪೀಟ್ ಮಾಡೋದು ಅಮೆಝಾನ್ ಅನ್ನೋದರಲ್ಲಿ ಇದು ಒಂದು ಮಾರ್ಕ್. ಸೊ ಫ್ಲಿಪ್ಕಾರ್ಟಿಂದ ತುಂಬ ಸೀನಿಯರ್ ಪೀಪಲ್ ಕೂಡ ಕೆಲಸ ಬಿಟ್ಟು ಹೋಗಿದ್ದಾರೆ. ಸೊ ಇದನ್ನು ಓವರಾಲ್ ಆಗಿ ನೋಡಿದ್ರಿ ಅಂದರೆ, ಫ್ಲಿಪ್ಕಾರ್ಟ್ IPOಗೆ ಮುಂಚೆ ಒಂದು ಫೈನಲ್ ಇನ್ವೆಸ್ಟ್ಮೆಂಟ್ ಥರ ಇದನ್ನು ನೋಡಬೇಕು. ಆದರೆ ಫ್ಲಿಪ್ಕಾರ್ಟ್ ಇನ್ನೂ ಕೂಡ ಲಾಸಸ್ಸಲ್ಲೇ ಇದೆ ಅನ್ನೋದನ್ನು ಮರ್ತು ಬಿಡಬೇಡಿ. ಆ ಇಶ್ಯೂನ ವೆಲ್ ಲೆಫ್ಟ್ ಬಿಟ್ಬಿಡಿ, ಅದು ಅಮೆಝಾನ್ ಥರ ಅಲ್ಲ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.